ಪ್ಲೇಸ್ ಹೋಗ್ಬೇಕಂದ್ರೆ ಪ್ಲ್ಯಾನ್ ಮಾಡಬೇಕಾಗುತ್ತೆ. ನಾನು ಪ್ಲ್ಯಾನ್ ಹಾಕ್ತೀನಿ, ಬಟ್ ಮನೆಯಲ್ಲಿ ಬಿಡ್ತಾ ಇಲ್ಲ. ಯಾಕಂದರೆ ನಾನು ಪ್ಲ್ಯಾನ್ ಆಗೋದೆಲ್ಲ ರಿಸ್ಕ್ ಇರೋ ಪ್ಲೇಸಸ್ಸೇ. ಯಾವುದಂದರೆ ಅದು ತುಂಬ ಜನ ನೋಡದೇ ಇರೋ, ನೋಡ್ಬೋದು, ನೋಡ್ದಾನೇ ಇರ್ಬೋದು, ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಒಬ್ಬನೇ ಕೈಯಿಂದ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ, ಬಟ್ ರಿಸ್ಕ್ ತಗೊಳ್ಬೇಕಾಗುತ್ತೆ ಅಷ್ಟೆ. ಒಬ್ಬನೇ ಯಾಕೆ ಹೋಗ್ಬಾರ್ದಂದರೆ, ಒಂದು ನಾವು ಹೋಗೋ ಪ್ಲೇಸ್ ಇವಾಗ ಇಲ್ಲೇ ನೋಡ್ಬೋದು, ಇದು ಹತ್ರನೇ, ಇಲ್ಲೇ ಯಾರಿಲ್ಲ ಗುರು. ನಾನು ಹೋಗೋ ಹತ್ರದ ಪ್ಲೇಸ್ಗೆ ಯಾರಿಲ್ಲ. ಒಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೂಡ ನಮಗೊಂದು ಹೆಲ್ಪ್ ಮಾಡೋಕ್ಕೆ ಯಾರಾದರೂ ಬೇಕಲ್ವಾ? ಅಟ್ಲೀಸ್ಟ್ ಈ ಕಡೆ ಹೋಗಿದ್ದಾರೆ, ಬಂದಿಲ್ಲ, ಒಂದು ಹೇಳೋಕ್ಕಾದ್ರೂ ಜನ ಬೇಕಲ್ವಾ? ಅದಕ್ಕೋಸ್ಕರವಾಗಿ ನಾನು ಕೂಡ ರಿಸ್ಕ್ ತಗೊಂಡು ಮಾಡ್ಬೋದು, ಮಾಡಬಾರ್ದು ಅಂತೂ ಏನಿಲ್ಲ. ಸದ್ಯಕ್ಕೆ ಇಷ್ಟೇ. ಓಕೆ, ನಿನ್ನ vlog ನೀವು ಹೇಳ್ಬೋದು ಯಾಕೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಕರಿಬೋದಲ್ವಾ ಅಂತ. ಫ್ರೆಂಡ್ಸ್ ಬರ್ತಾರೆ, ಬರಲ್ಲ ಅಂತ ಅಲ್ಲ, ಬಟ್ ಫ್ರೆಂಡ್ಸ್ ಬರಬೇಕಂದ್ರೆ ನಾನು ಹೇಳೋ ಜಾಗ ಕೂಡ ಅವ್ರಿಗೆ ಕೂಡ ಟೈಮ್ ಬೇಕಾಗುತ್ತೆ, ಅವ್ರು ಕೂಡ ಒಂದು ಅವ್ರಿಗೆ ಇಷ್ಟ ಆಗಿರಬೇಕಾಗುತ್ತೆ. ಹಾಗಾಗಿ ಸದ್ಯಕ್ಕೆ ಇಷ್ಟೇ ಮಾಡೋಕ್ಕೆ ಮಾಡ್ತಾಯಿದ್ದೀನಿ ಒಂದು. ಮತ್ತೊಂದು, ನನಗೆ ಇದೇ ಕಂಟಿನ್ಯೂ ಮಾಡಬೇಕು ಅಂತ ತುಂಬ ಆಸೆ ಇದೆ. ಮೋಟೋ ಬ್ಲಾಗನ್ನು ಏನು ಲೈಫ್ ಟೈಮ್ ಆಗಿ ತಗೋಬೇಕು ಅಂತ ತುಂಬ ಆಸೆ ಇದೆ. ನಾರ್ಮಲಾಗಿ ಎಲ್ಲ ಯೂಟ್ಯೂಬರ್ ಕನಸೇ ಅದೇ, ನಾನು ಲೈಫ್ ಟೈಮ್ ಆಗಿ ತಗೋಬೇಕು. ಜಸ್ಟು ನಾನು ಇವಾಗ ಪಾರ್ಟ್ ಟೈಮ್ ಆಗಿ ತಗೊಳ್ಳೋ ಬದಲು ಫುಲ್ ಟೈಮ್ ಆಗಿ ತಗೊಳ್ಬೇಕು ಅಂತ ತುಂಬ ಆಸೆ ಇದೆ. ಇವಾಗ ನಾನು ಪಾರ್ಟ್ ಟೈಮ್ ಆಗಿ ತಗೊಳ್ತಾ ಇದ್ದೇನೆ, ಫುಲ್ ಟೈಮು ಇವಾಗ ಮಾಡೋಕ್ಕಾಗಲ್ಲ, ಅದು ಗೊತ್ತು. ಯಾಕಂದರೆ ಹೇಳ್ತಾ ಇದ್ದಾರೆ, ತುಂಬ ಜನ ಹೇಳ್ಬೋದು, ನಾನು ಇದಕ್ಕೆ ಹಣಕ್ಕೋಸ್ಕರ ಮಾಡಲ್ಲ, ನನ್ನ ಖುಷಿಗೋಸ್ಕರ ಮಾಡ್ತಾರೆ. ಅದು ನಿಜವಾಗ್ಲೂ ಒಂದು 50% ಹೌದು, 50% ಸುಳ್ಳು ಅಷ್ಟೇ. ಯಾಕಂದರೆ ಇವಾಗ ಹಣಕ್ಕೋಸ್ಕರ ಯಾರು ಕೂಡ ಅಂದರೆ ಇವಾಗ ಇದರಲ್ಲಿ ಏನು ಲಾಭ ಇಲ್ಲದೆ ಯಾರು ಕೂಡ ಕೈ ಹಾಕಲ್ಲ. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ಸಾಚಾಗಿ ಮಾತಾಡಿದ್ರೆ ಅದು ಎಲ್ರಿಗೆ ಕೂಡ ಇದಾಗಲ್ಲ, ಸೂಟ್ ಆಗಲ್ಲ. ಅದಕ್ಕೆ ಡೈರೆಕ್ಟಾಗಿ ಮಾತಾಡ್ತೀನಿ. ಇವಾಗ ಆ ಲಾಭ ಇಲ್ಲದೆ ಯಾರು ಕೂಡ ಇನ್ವೆಸ್ಟ್ ಮಾಡಲ್ಲ, ಇದ್ರ ಬಗ್ಗೆ ಮಾತಾಡಲ್ಲ. ಎಲ್ಲರೂ ಕೂಡ ಲಾಭದಿಂದ ಬದುಕುವವರು. ನಾನು ಕೂಡ ಹೌದು, ನಾನು ಕೂಡ ಸೇರಿಸಿ ಹೇಳ್ತಾ ಇರೋದು. ಇವಾಗ ಒಂದು ಕೆಲಸ ಮಾಡ್ತಾ ಅಂದ್ರೆ ಅದರಲ್ಲಿ ರಿಟರ್ನ್ ಬಂದರೆ ಮಾತ್ರ ಅದನ್ನು ಕೆಲಸ ಮಾಡ್ತಾನೆ, ಇದನ್ನ ಇಲ್ಲಾಂದರೆ ಯಾರು ಮಾಡ್ತಾರೆ? ಇವಾಗ ನಿನ್ನಿಂದ ಏನೋ ನನಗೆ ಲಾಭ ಬರ್ತಾ ಇದೆ, ಆವಾಗ ನಿನ್ನನ್ನು ಸ್ವಲ್ಪ ನೀನು ಬೇಕು ಮಚ್ಚ ಅಥವಾ ಏನೋ ಏನೋ ಹೇಳ್ತೀವಿ ನಾವು. ನಿನ್ನಿಂದ ಲಾಭ ಇಲ್ಲ ಅಂದರೆ ನಿನ್ನನ್ನು ಮೂಸಿ ಕೂಡ ನೋಡಲ್ಲ. ಜನರು ಕೂಡ ಇರೋದಂಗೆ ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಆಗಿರಲ್ಲ, ಬಟ್ ತುಂಬ ಜನ ಇದ್ದಾರೆ ಅಷ್ಟೇ. ಹೇಳೋದಂದರೆ ಹಂಗೆ ಹೇಳ್ಬೇಕಾಗುತ್ತೆ. ನೀವು ಏನು ಮಾಡ್ತೀರಾ ಅದನ್ನು ನೀವೇ ಮಾಡಬೇಕಾಗುತ್ತೆ. ಇವನು ಬರ್ತಾನೆ, ಅವನು ಬರ್ತಾನೆ, ಅವರಿದ್ದಾರೆ, ಅದು ತಲೆಯಿಂದ ಬಿಟ್ಟಾಕಿ. ಯಾಕಂದರೆ ನಾವು ಬಂದಿರೋ ಒಬ್ಬರೇ. ಸೈಡಾಗಿ ನಿಮಗೆ ಫ್ಯಾಮಿಲಿ ಮೆಂಬರ್ಸ್ ಹೆಲ್ಪ್ ಮಾಡ್ಬೋದು. ಇವಾಗ ನನಗಂದರೆ ತಂದೆ ತಾಯಿ ಅಥವಾ ಅಕ್ಕ ಇಷ್ಟೇ ಹೆಲ್ಪ್ ಮಾಡೋದು ನನ್ನ ಪ್ರಕಾರ. ಇಷ್ಟೇ ಅಂದರೆ ನನ್ನ ಮದುವೆ ಆದರೆ ಮಾತ್ರ ಹೆಂಡತಿ ಬರ್ತಾರೆ, ಇಲ್ಲ ಅಂದರೆ ನಾವು ಇಷ್ಟೇ. ಅವ್ರು ಬರ್ತಾರೆ ಇವರು ಬರ್ತಾರೆ ಅಂತ ಅಂದ್ಕೊಳ್ಳೋದು ನಿಮ್ಮ ಮುಟ್ಟಾಳ್ತನ ಮೇಯ್ನಾಗಿ. ಯಾರು ಬರಲ್ಲ ಗುರು, ನಿಮ್ಮ ಫ್ಯಾಮಿಲಿ ಮೆಂಬರ್ ಬಿಟ್ಟರೆ ಬೇರೆ ಯಾರು ಬರಲ್ಲ. ಇದು ನನ್ನ ಲೈಫ್ ನನಗೆ ಎಕ್ಸ್ಪೀರಿಯನ್ಸ್ ಆದ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಆಯ್ತಾ ಮೊದಲು ಬರೋದು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್. ತುಂಬ ಫ್ರೆಂಡ್ಸ್ ಇದ್ದರೆ ಫ್ರೆಂಡ್ಸ್ ಬರ್ತಾರೆ, ಅವರೇನೋ ಕೆಲವೊಬ್ಬರು ವ್ಯಕ್ತಿ ಬಗ್ಗೆ ಇದಾಗುತ್ತೆ ಡಿಪೆಂಡ್. ಸುಮ್ಮನೆ ಗುರು, ನಾವು ಒಂದು ತಿಳ್ಕೊಳ್ಳೋದು ಅವರಿದ್ದಾರೆ ಇವರಿದ್ದಾರೆ ಅಂತ. ಯಾರಿಲ್ಲ, ಯಾರು ಬರಲ್ಲ. ನಾವು ಏನು ಮಾಡ್ತೀವೋ ಅದೇ ನಮಗೆ ಬರೋದು ಅಷ್ಟೇ, ಬಿಟ್ಟರೆ ಬೇರೇನಿಲ್ಲ ಅಷ್ಟೇ. ನಿಮ್ಗೆ ಕೂಡ ಎಕ್ಸ್ಪೀರಿಯನ್ಸ್ ಆಗ್ಬೋದು. ಮನೇಲಿ ಹೇಳ್ಬೋದು ನಿಂಗೆ ಏನಿದೆ ಅದಿಲ್ಲ ಏನಿದೆ ಅಂತ. ಅದು ನಮಗೆ ಹೇಳೋಕೆ ಆಗದೇ ಇರೋ ವಿಷಯ ತುಂಬ ಇದೆ ನಮ್ಮ ಮೈಂಡಲ್ಲಿ. ಫ್ಯಾಮಿಲಿಯಲ್ಲಿ ಕೂಡ ಶೇರ್ ಮಾಡೋಕ್ಕೆ ಆಗಲ್ಲ ಕೆಲವು ವಿಷಯನ, ಅಷ್ಟಿದೆ ಮೈಂಡಲ್ಲಿ. ಅದಕ್ಕೋಸ್ಕರ ನಾನು vlog ಮಾಡಬೇಕಾಗುತ್ತೆ. ಏನು ಮಾಡುತ್ತೆ, ನಾನು ಹೋಗೋ ಪ್ಲೇಸು, ನಾನು ಮಾತಾಡೋ ಕೆಲವರಿಗೆ ಇಷ್ಟ ಆಗಲ್ಲ, ಅದು ಏನಂತ ಗೊತ್ತಿಲ್ಲ, ನೀವೇನು ಮಾತಾಡ್ತಾನೆ ಅಂತ ಹೇಳ್ಬೋದು.
ಏನೋ ಲೈಫ್ ಮುಂದೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇರಲಿ. ಏನಾಗುತ್ತೋ ಗೊತ್ತಿಲ್ಲ, ಮುಂದೇನಾಗುತ್ತೋ ಹಿಂದೇನಾಗಿದೆಯೋ ಅದರ ಬಗ್ಗೆ ತಲೆ ಕೆಡ್ಸ್ಕೊಂಡು ಬೇಡ. ನಮಗೇನಾಗಬೇಕು ಅದನ್ನು ನಾವು ಮಾಡೋಣ. ಒಬ್ಬರಿಗೆ ತೊಂದರೆ ಕೊಡ್ಬಾರ್ದು ಅಷ್ಟೇ ಮೇಯ್ನಾಗಿ. ಒಬ್ರಿಗೆ ತೊಂದರೆ ಆಗ್ಬಾರ್ದು, ನಮಗೆ ಅದರಲ್ಲಿ ಖುಷಿ ಕೊಡಬೇಕು ಯಾವುದೇ ವಿಚಾರದಲ್ಲಿ ಕೂಡ. ಒಬ್ಬರು ತೊಂದರೆ ಆಗಿಲ್ಲ ಅಂದರೆ ಓಕೆ, ನೀವು ಮಾಡೋದು ಸರಿ ಇದೆ. ಇವಾಗ ಒಂದು ಕೆಲಸ ಮಾಡ್ತೀರಾ, ನಿಮ್ಮಿಂದ ಅದು ಖುಷಿ ಇದೆ, ಒಬ್ರಿಗೆ ತೊಂದರೆ ಆಗಲ್ಲ, ಅದು ಒಳ್ಳೆಯ ಕೆಲಸನೇ ಆಗಿರಬೇಕು, ಒಳ್ಳೆಯ ಕೆಲಸನೇ ಆಗಿರುತ್ತೆ. ನೀವು ಒಬ್ಬರನ್ನು ಜಾಸ್ತಿ ನಂಬಾರ್ದು, ಒಬ್ಬರನ್ನು ಜಾಸ್ತಿ ಕೆಳಗಿಳಿಸ್ಬಾರ್ದು. ಎಷ್ಟು ಬೇಕು ಅಷ್ಟೇ ಇರಬೇಕು ಒಬ್ಬರು ವ್ಯಕ್ತಿ ಬಗ್ಗೆ. ಯಾರೇ ಆಗಲಿ ಗುರು, ಯಾರೇ ಆಗಲಿ, ನಿಂಗೆ ಏನು ಇವಾಗ ನಾವು ಮಾತಾಡ್ತೀವಿ ಅವನು ಹಂಗೆ ಇವನು ಹಂಗೆ ಅಂತ, ಮತ್ತು ಲಾಸ್ಟು ಅವರೇ ಹೆಲ್ಪ್ ಆಗೋದು ನಮಗೆ ಅಷ್ಟೇ. ಬಿಟ್ಟರೆ ಮತ್ತೆ ಏನು ಹೇಳಬೇಕು ಗೊತ್ತಿಲ್ಲ. ಲೈಫು ಆಗ್ತಾ ಇದೆ, ಆಗ್ತಾ ಇದೆ. ಎಲ್ಲರೂ ಲೈಫ್ ಅನ್ನೋದು ಒಂಥರ ಅಲೆಗಳ ಥರ, ಅಪ್ಸು ಡೌನ್ಸು ಇರ್ತಾ, ಅಲೆಗಳ ಥರ. ಅಲೆ ಇರುತ್ತಲ್ವ, ಕಡಲಿನ ಅಲೆ, ಅಪ್ ಇರುತ್ತೆ, ಡೌನ್ ಇರುತ್ತೆ. ಸೊ ಎರಡು ಕೂಡ ಬ್ಯಾಲೆನ್ಸ್ ಆಗಿ ಮಾಡಬೇಕಾಗುತ್ತೆ. ನಮ್ಮ ಏನು ಲೈಫ್ ಏನಿದೆ, ಒಂದು ಅಪ್ ಇರುವಾಗ ನಾವು ಶ್ರಮ ಪಡಬೇಕಾಗುತ್ತೆ, ಡೌನ್ ಆಗಿರುವಾಗ ಒಂಥರ ಸಂಭ್ರಮ ಪಡ್ತೀವಿ. ಅದೆರಡು ಕೂಡ ಬ್ಯಾಲೆನ್ಸ್ ಆಗಿರಬೇಕು. ಎರಡು ಕೂಡ ಸ್ವಲ್ಪ ಇದಾದರೆ ನಾವು ಮುಳುಗ್ತೀವಿ ಸಮುದ್ರದಲ್ಲಿ ಅಷ್ಟೇ. ಬಿಟ್ಟರೆ ಮತ್ತೇನು ಇಲ್ಲ. ಈ vlog ಏನು ತಮ್ಮ ಏನು ಕಂಟೆಂಟ್ ಕೊಡಬೇಕು ಅಂತ ನನಗೆ ಗೊತ್ತಿಲ್ಲ. ಒಂದು vlog ಮಾಡಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ನಾನು ಬೈಕು ಕೆಲವೊಂದು ಪ್ರಾಬ್ಲಮ್ ಇದೆ ಗುರು, ಟೈರ್ ಬೇರೆ ಚೇಂಜ್ ಮಾಡಬೇಕು, ಟೈರೆಲ್ಲ ಕಿತ್ಕೊಂಡು ಹೋಗಿದೆ, ಟೈರ್ ಚೇಂಜ್ ಮಾಡಬೇಕು. ನಾನು ದುಡಿಯೋ ಇದಕ್ಕೆ ನನಗೆ ಏನೂ ಸಾಕಾಗ್ತಿಲ್ಲ. ನಾನು ಪ್ಲ್ಯಾನ್ ಮಾಡಬೇಕು, ಇಲ್ಲಾಂದರೆ ನಾನು ಲ್ಯಾಪ್ಟಾಪ್ ತೆಗೋಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಅಂದರೆ ನೀವು ಕೂಡ ಅಂದ್ಕೊಡ್ಬೋದು. ಸೊ ಬೈಕ್ ಚೇಂಜ್ ಮಾಡೋದು ಸಾಹಸ ಆಗುತ್ತೆ ನನಗೆ ಸದ್ಯಕ್ಕಿಲ್ಲ. ಇದನ್ನೇ ರೆಡಿ ಮಾಡ್ತೀನಿ. ಏನು ಮಾಡಬೇಕು ನನಗೆ ತಲೆಗೂ ತೋಚ್ತಾ ಇಲ್ಲ, ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಇವಾಗ ಸದ್ಯಕ್ಕೆ. ಸದ್ಯಕ್ಕೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you so much, love you, take care, bye bye.